ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ಅತಿ ದೊಡ್ಡ ವಶೀಕರಣ ತಂತ್ರವನ್ನು ತಂದಿದ್ದೇನೆ. ಈ ತಂತ್ರದ ಮೂಲಕ ನೀವು ಇಷ್ಟಪಟ್ಟ ಸ್ತ್ರೀ, ಪುರುಷ, ಪತಿ, ಪತ್ನಿ, ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಅನ್ನು ನೀವು ವಶೀಕರಣ ಮಾಡಿಕೊಳ್ಳಬಹುದು. ಇದು ತುಂಬಾ ಶಕ್ತಿಶಾಲಿ ಹಾಗೂ ಪವರ್ಫುಲ್ ವಶೀಕರಣ ತಂತ್ರ. ಒಂದು ಬಾರಿ ನೀವು ಈ ತಂತ್ರವನ್ನು ಮಾಡಿದರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ಬಳಿ ಅವರಾಗಿ ಅವರೇ ಬರುತ್ತಾರೆ. ಈ ತಂತ್ರವನ್ನು ಯಾರು ಬೇಕಾದರೂ ಕೂಡ ಮಾಡಬಹುದು. ಈ ತಂತ್ರ ಮಾಡಿದರೆ ಸಾಕು, ನಿಮಗೆ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಮತ್ತು ಯಾವ ರೀತಿಯಾಗಿ ಮಾಡಬೇಕು ಎಂದು ನೋಡೋಣ. ಈ ತಂತ್ರ ಮಾಡುವುದಕ್ಕೆ ಒಂದು ಕೆಂಪು ದಾರ ಬೇಕಾಗುತ್ತದೆ ಮತ್ತು ಇಪ್ಪತ್ತೊಂದು ಲವಂಗ ಬೇಕಾಗುತ್ತದೆ. ನಾನು ಇವತ್ತು ಸ್ತ್ರೀಗಾಗಿ ವಶೀಕರಣ ಮಾಡುತ್ತಿದ್ದೇನೆ, ಆದ್ದರಿಂದ ನಾವು ಕೆಂಪು ದಾರವನ್ನು ತೆಗೆದುಕೊಳ್ಳಬೇಕು. ನಂತರ ಈ ತಂತ್ರವನ್ನು ಮಂಗಳವಾರದಂದು ಮಾಡಬೇಕು. ನೀವೇನಾದರೂ ಪುರುಷನಿಗಾಗಿ ವಶೀಕರಣ ಮಾಡುತ್ತಿದ್ದರೆ ಕೆಂಪು ದಾರದ ಬದಲು ಕಪ್ಪು ದಾರವನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಕೆಂಪು ದಾರವನ್ನು ತೆಗೆದುಕೊಳ್ಳಿ. ಕೆಂಪು ದಾರದ ಮೊದಲನೇ ತುದಿಯಿಂದ ಹತ್ತು ಲವಂಗವನ್ನು ಕಟ್ಟಬೇಕು. ನಂತರ ಎರಡನೇ ತುದಿಯಿಂದ ಹನ್ನೊಂದು ಲವಂಗವನ್ನು ಕಟ್ಟಬೇಕು. ನೀವು ಮೊದಲನೇ ತುದಿಯಿಂದ ಹತ್ತು ಲವಂಗವನ್ನು ಕಟ್ಟುವಾಗ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ನೆನಪಿಸಿಕೊಳ್ಳಬೇಕು. ನಂತರ ಅವರನ್ನು ಮನಸ್ಸಿನಲ್ಲೇ ನೆನಪಿಸಿಕೊಳ್ಳಬೇಕು. ನಂತರ ಇನ್ನೊಂದು ಭಾಗದಿಂದ ನೀವು ಹನ್ನೊಂದು ಲವಂಗವನ್ನು ಕಟ್ಟುವಾಗ ನಿಮ್ಮ ಹೆಸರನ್ನು ಹೇಳಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ರೆಡಿ ಮಾಡಿಕೊಳ್ಳಬೇಕು ವೀಕ್ಷಕರೇ. ನಂತರ ನೀವು ರೆಡಿ ಮಾಡಿಕೊಂಡಿರುವ ದಾರ ಮತ್ತು ಲವಂಗವನ್ನು ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಅದನ್ನು ನೀವು ಬಲದ ಕೈಯಲ್ಲಿ ಹಿಡಿದುಕೊಂಡು ಎಡದ ಕೈಯನ್ನು ಅದರ ಮೇಲೆ ಮುಚ್ಚಬೇಕು. ನಂತರ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು ಅಂದರೆ ಓಂ ಕ್ಲೀಂ ರೀಂ ಶ್ರೀಂ ಅಮುಕಂ ವೃದ್ಧ್ಯಂ ಮೇ ವಶಂ ಕುರು ಕುರು ಸ್ವಾಹ. ಅಮುಕಿ ಜಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು. ನಂತರ ನೀವು ಈ ಮಂತ್ರವನ್ನು ಮುನ್ನೂರ ಒಂದು ಬಾರಿ ಹೇಳಬೇಕು ವೀಕ್ಷಕರೇ. ನಂತರ ಆ ಕೆಂಪು ದಾರಕ್ಕೆ ಉಫ್ ಅಂತ ಊದಬೇಕು. ನಂತರ ನೀವು ಆ ಕೆಂಪು ದಾರವನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹತ್ತಿರ ಇರುವ ಅರಳಿ ಮರದ ಹತ್ತಿರ ಹಾಕಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.